ಭಾರತ್ ಸೇವಾದಳ ಸಮಿತಿ ಸಕಲೇಶಪುರ ಕುಣಿಗನಹಳ್ಳಿ ನಿರಂತರ ಯೋಗ ಕೇಂದ್ರ ಶ್ರೀ ನಿರ್ವಾಣ ಚಾರಿಟಬಲ್ ಟ್ರಸ್ಟ್ ಹಸಿರುವನ ವೃದ್ಧಾಶ್ರಮ ಕುಣಿಗನಹಳ್ಳಿ ಗ್ರಾಮ ಪಂಚಾಯಿತಿ ವತಿಯಿಂದ ವಿಜ್ಞಾನ ವಿದ್ಯಾರ್ಥಿಗಳಿಗೆ ರಾಷ್ಟ್ರೀಯ ಭಾವೈಕ್ಯತಾ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು.
ಕಾರ್ಯಕ್ರಮದಲ್ಲಿ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ಭಾರತ ಸರ್ಕಾರ ಹಾಗೂ ಪ್ರಾಂತೀಯ ನಿರ್ದೇಶನಾಲಯ, ರಾಷ್ಟ್ರೀಯ ಸೇವಾ ಯೋಜನೆ ಬೆಂಗಳೂರು, ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯ ಸಹಯೋಗದಲ್ಲಿ ಇಮ್ ಸಂಸ್ಥೆಯ ರಾಷ್ಟ್ರೀಯ ಸೇವಾ ಯೋಜನೆ ವತಿಯಿಂದ ನಡೆಸುತ್ತಿರುವ ರಾಷ್ಟ್ರೀಯ ಭಾವೈಕ್ಯತಾ ಶಿಬಿರದ ಅಂಗವಾಗಿ ದೇಶದ ವಿವಿಧ ರಾಜ್ಯಗಳಿಂದ ಬಂದಂತಹ ವಿದ್ಯಾರ್ಥಿಗಳಿಗೆ ಗ್ರಾಮೀಣ ಭಾಗದ ರೈತರ ಕೃಷಿ ಮತ್ತು ಸಂಸ್ಕೃತಿಯನ್ನು, ಕಾಫಿ ಬೆಳೆ ಮತ್ತು ಸಂಸ್ಕರಣೆ, ಕಾಳುಮೆಣಸು, ವಿವಿಧ ಬೆಳೆಗಳ ಬೆಳೆಯುವುದನ್ನು ದೇಶದ ವಿವಿಧ ರಾಜ್ಯಗಳಿಂದ ಬಂದಂತಹ ವೈದ್ಯಕೀಯ ವಿಜ್ಞಾನ ವಿದ್ಯಾರ್ಥಿಗಳಿಗೆ ಕಾಫಿ ತೋಟಗಳಿಗೆ ತೆರಳಿ ಕಾಫಿ ಬೆಳೆಯುವುದರ ಬಗ್ಗೆ, ಕಾಳುಮೆಣಸು ಬೆಳೆಯುವುದರ ಬಗ್ಗೆ ಮತ್ತೆ ಕಟಾವು ಮಾಡುವುದರ ಬಗ್ಗೆ ವಿದ್ಯಾರ್ಥಿಗಳಿಗೆ ತಿಳಿಸಿಕೊಡಲಾಯಿತು. ಭಾರತ್ ಸೇವಾದಳದ ತಾಲೂಕು ಅಧ್ಯಕ್ಷ ಇಬ್ರಾಹಿಂ ಮಾತನಾಡಿ, ಭಾರತವು ವೈವಿಧ್ಯತೆಯಲ್ಲೂ ಏಕತೆಯನ್ನು ಹೊಂದಿರುವ ದೇಶವಾಗಿದ್ದು, ಈ ಭಾವನೆಯನ್ನು ಯುವ ಜನರ ಮೂಲಕ ಸಮಾಜಕ್ಕೆ ತಲುಪಿಸುವ ಉದ್ದೇಶದಿಂದ ಈ ಶಿಬಿರವನ್ನು ಆಯೋಜಿಸಲಾಗಿದೆ ಎಂದರು. ವಿಜ್ಞಾನ ವಿದ್ಯಾರ್ಥಿಗಳು ಬಗ್ಗೆ ಹೆಚ್ಚಿನ ಅಧ್ಯಯನ ಮಾಡಿ ರೈತರಿಗೆ ಅನುಕೂಲ ಮಾಡಿಕೊಡಬೇಕು ಎಂದರು. ಉಪಾಧ್ಯಕ್ಷ ಕೃಷ್ಣಪ್ಪ ಪೂಜಾರಿ ಮಾತನಾಡಿ, ದೇಶದ ವಿವಿಧ ರಾಜ್ಯಗಳಿಂದ ಸುಮಾರು 200 ಯುವಕರು ಭಾಗವಹಿಸಿರುವುದು ನಮಗೆ, ನಮ್ಮ ಊರಿಗೆ ಹೆಮ್ಮೆಯ ವಿಚಾರ ಎಂದು ಹೇಳಿದರು. ಕುಣಿಗನಹಳ್ಳಿ ನಿರಂತರ ಯೋಗ ಕೇಂದ್ರದ ಅಧ್ಯಕ್ಷ ಹರೀಶ್ ಕೆಎನ್ ಮಾತನಾಡಿ, ಜನವರಿ 5ರಿಂದ ಜನವರಿ 11ರವರೆಗೆ ವಿಜ್ಞಾನ ವಿದ್ಯಾರ್ಥಿಗಳ ಶಿಬಿರಗಳು ನಡೆಯುತ್ತಿದ್ದು, ಇಂದು ನಮ್ಮ ಊರಿನಲ್ಲಿ ಗ್ರಾಮೀಣ ಭಾಗದ ಬೆಳೆಗಳು, ಸಂಸ್ಕೃತಿ ಬಗ್ಗೆ ತಿಳಿದುಕೊಳ್ಳಲು ಬಂದಿರುವುದು ನಮಗೆ ಹೆಮ್ಮೆಯ ವಿಚಾರ. ವಿದ್ಯಾರ್ಥಿಗಳು ವಿದ್ಯೆ ಕಲಿಯುವುದರ ಜೊತೆಗೆ ಉತ್ತಮವಾದ ಸಂಸ್ಕೃತಿಯನ್ನು ಬೆಳೆಸಿಕೊಳ್ಳಬೇಕು ಎಂದರು.
See you all in our village panchayat limit. I am Girish Kumar HR, working as Panchayat Development Officer in this Gram Panchayat. When I am studying in PUC, I have also attended Rashtriya Seva Yojana camp. It was very beautiful experience. So I hope you are also enjoyed it in our village. Thankful to him and you for this opportunity. Thank you.
ನೋಡಿ, ತುಂಬಾ ಯೋಗನೂ ಇದೆ ಅಂತ ಇವತ್ತು ಗೊತ್ತಾಯ್ತು ನಮಗೆ. ಇಷ್ಟಕ್ಕೆ ನೀವು ಯಾವ್ಯಾವ ಸ್ಟೇಟಿಂದ ಬಂದಿದ್ದೀರೋ, ಆದ್ರೆ ನಿಮ್ಮ ಮುಖ ನಾವು ನೋಡೋದಕ್ಕೆ ತುಂಬಾ ಖುಷಿಯಾಗುತ್ತೆ. ನಮ್ಮನ್ನ ಇಲ್ಲಿಗೆ ನಿಮ್ಮನ್ನು ಪರಿಚಯಿಸಿದ್ದಾರೆ, ಅದಕ್ಕೆ ನಮಗೆ ಯೋಗ ಇದೆ ಅಂತ ಅನ್ಕೊಳ್ತಾ ಇದ್ದೀನಿ. ತುಂಬಾ ತುಂಬಾ ಧನ್ಯವಾದಗಳು. ನಮ್ಮ ತೋಟಕ್ಕೆ ಬಂದಂಥವ್ರು ಸಹ ತುಂಬಾ ಒಳ್ಳೆಯವರು. ನಾನೀಗ ಯಾರಾದ್ರೂ ನಿಮ್ ಲೀಡ್ರ್ ಇದ್ದಾರಾ, ಲೀಡ್ರ್ನಾರ ಕಳಿಸ್ಬೇಕಾಗಿತ್ತು, ಇವ್ರು ಹೆಂಗೋ ಏನೋ ಅಂತ ಇದ್ದೆ. ಲೀಡ್ರ್ ಅವಶ್ಯಕತೆನೇ ಇಲ್ಲ ಅಂತ ಅನ್ನಿಸ್ತು ನಿಮ್ಮನ್ನು ನೋಡಿದಾಗ. ನಮಗೆ ತುಂಬಾ ಚೆನ್ನಾಗಿ ಬಿಹೇವ್ ಮಾಡಿದ್ರು. ಸರ್ರಿಗೆ ಕನ್ನಡ ಬರಲ್ಲ, ಹಿಂದಿ ಇಂಗ್ಲೀಷ್ ಮಾತಾಡ್ತಾ ಇದ್ರು. ಆದ್ರೂ ಅವ್ರೇನು ನಿಮ್ಮನ್ನು ಕಂಟ್ರೋಲೇ ಮಾಡಲಿಲ್ಲ. ನೀವು ತುಂಬಾ
ಸೇರಿಸ್ತೀರಿ, ಇಲ್ಲಿ ತಗೊಂಡೋಗಿ ಸೇರಿಸ್ತೀರಿ. ನಿಮ್ಮ ತಂದೆ ತಾಯಿನ ನೀವು ನೋಡಿದ್ರೆ ಅದೇ ನಿಮಗೆ ದೇವರು, ಬೇರೆ ಯಾವ ದೇವಸ್ಥಾನಕ್ಕೆ ಹೋಗೋದು ಬೇಡ. ನೋಡಿ, ಇದು ಮುಂದೆ ಆಶ್ರಮ ಮಾಡ್ತೀನಿ ಅಂತ ಅವ್ರು ಹೇಳ್ತಿದ್ದಾರೆ. ಯಾಕೆ? ತಂದೆ ತಾಯಿನ ದೂರ ಬಿಡೋರು ತುಂಬಾ ಜನ ಆಗ್ತಿದ್ದಾರೆ ಈಗ.
ಅದರಿಂದ ತಂದೆ ತಾಯಿಯ ದೇವರು. ನಮಗೆ ಆಸ್ತಿವಂತರು ಏನಿಲ್ಲ. ನಮ್ಮ ಹತ್ರ ಅಷ್ಟು ಆಸ್ತಿ ಇದೆ, ನನ್ನ ಹತ್ರ BMW car ಇದೆ, ನನ್ನ ಹತ್ರ 1 ಕೋಟಿ ರೂಪಾಯಿದು ವಾಚ್ ಇದೆ ಅಲ್ಲ. ಒಂದು ತಂದೆ ತಾಯಿನ ನೋಡೋರು ದೇವರು, ಎರಡನೇದು ಸೇವೆ ಮಾಡೋರು, ದಾನ ಧರ್ಮ ಮಾಡೋರೇ ಅವರೇ ಶ್ರೀಮಂತರು. ಸುಮ್ಮನೆ ನನ್ನ ಹತ್ರ 100 ಎಕರೆ ಆಸ್ತಿ ಇದೆ, 500 ಎಕರೆ ಆಸ್ತಿ ಇದೆ ಅಂದ್ರೆ ಅವ್ರು ಯಾರೋ ಶ್ರೀಮಂತರು ಅಲ್ಲ. ದಾನ ಧರ್ಮ ತಂದೆ ತಾಯಿನ ನೋಡಿದವರೇ ಶ್ರೀಮಂತರು. ಎಲ್ಲರಿಗೂ ನಮಸ್ತೆ.
ಕಾರ್ಯಕ್ರಮದಲ್ಲಿ ಭಾರತ್ ಸೇವಾದಳದ ಸಮಿತಿ ಅಧ್ಯಕ್ಷ ಇಬ್ರಾಹಿಂ, ಕಾರ್ಯದರ್ಶಿ ಕೃಷ್ಣಪ್ಪ ಪೂಜಾರಿ, ಕುಣಿಗನಹಳ್ಳಿ ಗ್ರಾಮ ಪಂಚಾಯಿತಿ ಪಿಡಿಒ ಗಿರೀಶ್, ನಿರಂತರ ಯೋಗ ಕೇಂದ್ರದ ಅಧ್ಯಕ್ಷ ಹರೀಶ್ ಕೆಎನ್, ನಿರ್ವಾಣ ಚಾರಿಟಬಲ್ ಟ್ರಸ್ಟ್ ಹಸಿರು ಹೊನ ವೃದ್ಧಾಶ್ರಮದ ಅಧ್ಯಕ್ಷ ಕೋಮಲೇಶ್, ಗ್ರಾಮದ ಹಿರಿಯ ಮುಖಂಡ ಉಮಾನಾಥ್ ಸುವರ್ಣ, ಭಾರತ್ ಸೇವಾದಳದ ವಲಯ ಸಂಘಟಕರು ರಾಣಿ ನಿಶ್ಚಿತ, ನಿರಂತರ ಯೋಗ ಕೇಂದ್ರದ ಗುರೂಜಿ ವೆಂಕಟೇಶ್, ಸದಸ್ಯರುಗಳಾದ ಎಚ್ಕೆ ಮಲ್ಲೇಶ್, ಶಂಕರೇಗೌಡ, ಮಹೇಶ್, ಮಂಜು, ಸುರೇಶ್, ರಾಜು ಇದ್ದರು. ಮೋಹನ್ ಕಾಡ್ಲೂರು, TV 46 news Kannada, Aluru.
You are watching TV 46 News Kannada.